ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ನಗರದಲ್ಲಿ ಪ್ರಮುಖ ರಸ್ತೆಗಳಲ್ಲಿ ವಿದ್ಯುತ್ ದೀಪ ಅಳವಡಿಸಲು ಮನವಿ. ವಿದ್ಯುತ್ ಇಲ್ಲದೆ ನಗರವು ರಾತ್ರಿಯಾಗುತ್ತಲೇ ಕತ್ತಲದಿಂದ ಅಪಘಾತಗಳು ಸಂಭವಿಸುತ್ತವೆ. ಸಂಚರಿಸಲು ಜನತೆಗೆ ತೊಂದರೆಯಾಗುತ್ತದೆ. ನಾವು ಗ್ರಾಮೀಣ ಪ್ರದೇಶಕ್ಕಿಂತ ಬಹಳ ಹಿಂದುಳಿದಿದ್ದೇವೆ ಎಂದು ಭಾಸವಾಗುತ್ತದೆ. ಅನುದಾನ ಇದ್ದರೂ ಸರಿಯಾಗಿ ಬಳಸಿಕೊಂಡು ಬೆಳಕು ನೀಡಲು ಸಾಧ್ಯವಾಗುತ್ತಿಲ್ಲ. ವಿದ್ಯುತ್ನಲ್ಲಿಯೂ ಧರ್ಮ ಬೆರೆಸುತ್ತಿರುವುದು ಸರಿಯೇ? ಈಗಾಗಲೇ ಜುಲೈ ನಗರದಲ್ಲಿ ಇಂತಹ ವಾತಾವರಣ ನಿರ್ಮಾಣವಾಗಿತ್ತು. ನಮ್ಮದು ಸರ್ವ ಜನಾಂಗದ ತೋಟವಿದ್ದಂತೆ. ಇಲ್ಲಿ ಜಾತಿ ಧರ್ಮ ಸಂಘರ್ಷಕ್ಕೆ ಅವಕಾಶವಿಲ್ಲ ಹಾಗೂ ಅವಕಾಶ ನೀಡಕೂಡದು. ದಾರಿಗೆ ದೀಪವಾಗಬೇಕು ವಿನಃ ಬಾಳಿಗೆ ಕತ್ತಲಾಗಬಾರದು. ಆದ್ದರಿಂದ ಎಲ್ಲಾ ಜನರು ಮೆಚ್ಚುವ ಹಾಗೂ ಒಪ್ಪುವ ರೀತಿಯಲ್ಲಿ ದೀಪ ಕಂಬಗಳು ವಿನ್ಯಾಸ ಮಾಡಿ ಬೇಗನೆ ನಗರದಲ್ಲಿ ಬೆಳಕು ನೀಡಲು ಅಧಿಕಾರ ವರ್ಗ ಹಾಗೂ ಆಡಳಿತ ಮಂಡಳಿ ಮುಂದಾಗಬೇಕೆಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಒತ್ತಾಯಿಸುತ್ತದೆ ಎಂದು ಮಾನ್ಯ ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ನಗರಸಭೆ ಗಂಗಾವತಿ ಇವರಿಗೆ ಬಸವರಾಜ್ ಮ್ಯಾಗಳಮನಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಜಡಿಯಪ್ಪ ಹಂಚನಾಳ್, ರಾಮಣ್ಣ ರುದ್ರಾಕ್ಷಿ, ಮಂಜುನಾಥ್ ಚನ್ನದಾಸರು, ಹಾಲಪ್ಪ ಮತ್ತಿತರರು ಇದ್ದರು.
ನನ್ನ ಹೆಸರು ಬಸವರಾಜ್ ಮ್ಯಾಗಳಮನಿ ಅಂತೇಳಿ, ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲೆ ಕೊಪ್ಪಳ ಜಿಲ್ಲಾಧ್ಯಕ್ಷರು ಹಾಗೂ ಜಡೆಪ್ಪ ಹಂಚನಾಳ್ ಅಂತೇಳಿ ನಮ್ಮ ಸಂಘದ ಪದಾಧಿಕಾರಿಗಳು. ಇವತ್ತು ಗಂಗಾವತಿ ಬೃಹತ್ ನಗರವಾಗಿದ್ದು, ಇದು ಕೇವಲ ನಗರಸಭೆ ಅಲ್ಲ, ಇದು ಮಹಾನಗರ ಪಾಲಿಕೆ ಆಗ್ತಕ್ಕಂಥ ಒಳ್ಳೆಯ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಇಂಥ ಒಂದು ನಗರದಲ್ಲಿ ಕತ್ತಲಾದರೆ ಸಾಕು, ಯಾವುದೇ ವಿದ್ಯುತ್ ದೀಪಗಳಿಲ್ಲದೆ ಇವತ್ತು ಗ್ರಾಮೀಣ ಪ್ರದೇಶಕ್ಕಿಂತಲೂ ಕೀಳಾಗಿ ಇವತ್ತು ಈ ನಮ್ಮ ನಗರ ಕಾಣ್ತಾ ಇದೆ. ಈ ಒಂದು ವಿದ್ಯುತ್ ಕಂಬಗಳನ್ನು ಅಳವಡಿಸಲು ಧರ್ಮದ ಆಧಾರದ ಮೇಲೆ ಜನಪ್ರತಿನಿಧಿಗಳು ಇವತ್ತು ಮುಂದಾಗ್ತಾ ಇದ್ದಾರೆ. ಇದು ನಮ್ಮ ದುರಂತ. ಈಗಾಗಲೇ ಜುಲೈ ನಗರದಲ್ಲಿ ನಡೆದಿರ್ತಕ್ಕಂಥ ವಿದ್ಯುತ್ ಕಂಬಗಳು ಧಾರ್ಮಿಕ ಭಾವನೆಯಿಂದ ಇರುವುದರಿಂದ ಗೊಂದಲ ಆಗಿತ್ತು. ಇವಾಗಲೂ ಕೂಡ ಏನು ಸಿ ಬಿ ಎಸ್ ಸರ್ಕಲ್ನಿಂದ ಗಾಂಧಿ ಸರ್ಕಲ್ವರೆಗೂ ಮತ್ತು ಗಾಂಧಿ ಸರ್ಕಲ್ನಿಂದ ಇತರೆ ಪ್ರಮುಖ ರಸ್ತೆಗಳಲ್ಲಿ ವಿದ್ಯುತ್ ಕಂಬಗಳನ್ನು ಅಳವಡಿಸಲು ಧಾರ್ಮಿಕವಾದಂಥ ಸಂಕೇತಗಳನ್ನು ಇಟ್ಕೊಂಡು ಇವತ್ತು ನಿರ್ಮಾಣ ಮಾಡ್ತಿದ್ದಾರೆ. ಇದಕ್ಕೆ ಕೆಲವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಗಂಗಾವತಿ ಇದು ಸರ್ವ ಜನಾಂಗದ ಶಾಂತಿಯ ತೋಟ.
ಹಾಗೂ ನಮ್ಮ ಕರ್ನಾಟಕ ಮತ್ತು ನಮ್ಮ ಸರ್ಕಾರದ ತೆರಿಗೆ ಹಣ ಇವರು ತಮ್ಮ ಸ್ವಂತ ಹಣದಂತೆ ಇವರು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಇಲ್ಲಿಯ ಜನಪ್ರತಿನಿಧಿಗಳಿಗೂ, ನಗರಸಭೆಯ ಆಡಳಿತ ಮಂಡಳಿಗೂ ಮತ್ತು ಪೌರಾಯುಕ್ತರಿಗೂ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ನಮ್ಮ ಗಂಗಾವತಿಯಲ್ಲಿ ಯಾವುದೇ ರೀತಿಯಿಂದ ಶಾಂತಿಗೆ ಭಂಗ ಬರಬಾರ್ದು. ಇವತ್ತು ನಮಗೆ ದೀಪದ ಬೆಳಕು ಬೇಕಾಗಿದೆ. ಕತ್ತಲನ್ನು ಹೋಗಲಾಡಿಸಿ ಬೆಳಕು ಬರಬೇಕೇ ವಿನಃ ನಮ್ಮ ಬಾಳಿಗೆ ಕತ್ತಲಾಗ್ತಕ್ಕಂಥ ಅವಕಾಶವನ್ನು ನೀಡಬಾರ್ದು. ಜಾತಿ ಧರ್ಮದ ಆಧಾರದ ಮೇಲೆ ಇಲ್ಲಿ ಏನಾದರೂ ಸಂಘರ್ಷ ಆದರೆ ಇದಕ್ಕೆ ತಾವೇ ಹೊಣೆಗಾರ ಆಗ್ತೀರಿ. ಹಾಗಾಗಿ ನಮಗೆ ಬೇಕಾದಂಥ ಬೆಳಕು ಎಲ್ಲ ನಮ್ಮ ಗಂಗಾವತಿಯ ಸಾರ್ವಜನಿಕರಿಗೆ ಮೆಚ್ಚುವಂಥ ಒಪ್ಪುವಂಥ ಒಂದು ದೀಪವನ್ನು ಅಳವಡಿಸ್ಬೇಕು. ಯಾವುದೇ ಅದು ಯಾವುದೇ ಧರ್ಮ ಆಗಿರ್ಬೋದು, ಆ ಧರ್ಮವನ್ನು ಬದಿಗಿಟ್ಟು ಇವತ್ತು ತಾವೆಲ್ಲ ಮಾಡಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಇವತ್ತು ನಾವು ನಗರಸಭೆಯ ಅಧ್ಯಕ್ಷರ ಶ್ರೀಮತಿ ಮೀರಾಬಾಯಿ ಗಂಡ ನಾಗರಾಜ್ ಇವರಿಗೆ ನಮ್ಮ ಸಂಘಟನೆ ಮನವಿಯನ್ನು ಸಲ್ಲಿಸಿದೆ. ಈ ಒಂದು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ನಗರಸಭೆಗೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್ ನಮಸ್ಕಾರ. ಈ ಗಂಗಾವತಿಯಲ್ಲಿ ಅಭಿವೃದ್ಧಿ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಈ ವಿಚಾರ ಗಂಗಾವತಿ ಪೂರಾ ರೋಡ್ಸ್ ಪೂರಾ ಕೆಟ್ಟು ಬಿಟ್ಟಿದೆ ಸರ್. ಎಲ್ಲಿ ಬೇಕಲ್ಲಿ ರೋಡ್ ಇಲ್ಲ, ಏನಿಲ್ಲ, ಪೂರಾ ಹದಗೆಟ್ಟು ಬಿಟ್ಟಿದೆ ಸರ್ ರೋಡ್. ಎಲ್ಲಿ ಬೇಕಲ್ಲಿ ಕಣ್ಣೆದುರಿಗೆ ಕಾಣಕೊಂತೀವಿ ಸರ್. ತೆಗ್ಗ್ ಪಗ್ ಆ ಕಡೆ ಹೋದ್ರ ಪೂರಾ ತೆಗ್ಗ್ ಸರ್. ಕಂಪ್ಲಿ ರೋಡಿಗೆ ಇಲ್ಲ, ಜುಲಿಯನಗರ ರೋಡ್ ಪೂರಾ ಕೆಟ್ಟು ಬಿಟ್ಟಿದೆ ಸರ್ ರೋಡ್. ಅದು ಏನ್ ಹೇಳಿ ಯಾರಿಗೆ ಹೇಳ್ಬೇಕಂದ್ರೆ ಗೊತ್ತಾಗಲ್ದು ಸರ್. ಇನ್ನ ಇವಾಗ ಕಣ್ಣೆದುರಿಗೇನು ಕಾಣಕೊಂದಿದೆ ಸರ್ ರೋಡ್ ಹೆಂಗೈತೆ ಅಂತ ನಿಮ್ಗೂ ಕಾಣಕೊಂದೈತಿ. ನೀವು ಲಿವ್ ತೋರಿಸ್ಬೋದು, ಆ ಆ ಟೈಪ್ ಐತೆ ಸರ್ ರೋಡ್.
ಅಂದ್ರೆ ನೀವು ಏನ್ ಕೆಲಸ ಮಾಡ್ತೀರಿ?
ನಾ ಆಟೋ ಹೊಡಿತೀವಿ ಸರ್.
ಆಟೋ ಹೊಡೆಯರಿಗೆ ಯಾವ ರೀತಿ ಯಾವುದೇ ಒಂದು ರೋಡ್ ಅಂತ ಅನ್ನೋದು ತಿಳಿದು ಬಂದಿರ್ತದೆ. ಅದು ಎಲ್ಲೆಲ್ಲಿ ಯಾವ ಯಾವ ರಸ್ತೆಗಳು ಹದಗೆಟ್ಟವು ಅಂತ ಅನ್ನೋದು
ಸರ್, ಗಂಗಾವತಿಯಾಗ ಅರ್ಧಕ್ಕರ್ಧ ಪೂರಾ ರಟ್ಟೆ ರೋಡ್ ಎಲ್ಲ ಕೆಟ್ಟ ಬಿಟ್ಟಾವ ಸರ್. ನಾವು ದಿನ ಅಡ್ಡಾಡ್ತೀವಲ್ಲ, ಸಾಕ್ ಸಾಕಾಗ್ಬಿಟ್ಟೆ ಸರ್. ಪ್ರೆಗ್ನೆಂಟ್ ಇದ್ದರೆ ಕರ್ಕೊಂಡು ಹೋಗ್ತೀವಿ ಸರ್, ಸಾಲಿ ಹುಡುಗರ್ನು ಕರ್ಕೊಂಡು ಹೋಗ್ತೀವಿ, ಪ್ಯಾಸೆಂಜರ್ಗೂ ಕರ್ಕೊಂಡು ಹೋಗ್ತೀವಿ, ಅವ್ರಿಗೂ ಸಾಕ್ ಸಾಕಾಗ್ಬಿಟ್ಟೆ ಸರ್. ಗಂಗಾವತಿ ರೋಡ್ ನೋಡಿ ಸುತ್ತಮುತ್ತ ರೋಡ್ ಬೇಸಾಗ ನಮ್ ಗಂಗಾವತಿ ಪೂರಾ ರೋಡ್ ಹದ್ಗೆಟ್ಬಿಟ್ಟಾವ ಸರ್. ಏನ್ ಹೇಳಾಗ ಯಾರಿಗೆ ಹೇಳ್ಬೇಕು ಯಾರು ಗೊತ್ತಾಗಲ್ದು ಸರ್. ಇನ್ನು
ಅವ್ರು ನಿಮ್ಮ ಆಟೋದಲ್ಲಿ ಕೂತ್ಕೊಳ್ಳೋರು ಏನ್ ಹೇಳ್ತಾರ ಸರ್ ಗ್ರಾಹಕ?
ಸಾಕ್ ಸಾಕಾಗ್ಬಿಟ್ಟೆ ಸರ್. ಏನ್ ಹೇಳ್ರಿ ನೀವೇ ಹೇಳಿದ್ರಿ ನಮ್ಗೆ ಹೇಳ್ತಾರೆ ಸರ್ ಅವ್ರು ಆಟೋದವ್ರು, ಪ್ಯಾಸೆಂಜರ್ ನಮ್ಗೆ ಹೇಳ್ತಾರೆ, ಇಲ್ಲಪ್ಪ ನೀವು ಒಂದ್ ಸ್ವಲ್ಪ ತಿಳಿಸ್ಬೇಕಾ ತಿಳಿಸ್ಬೇಕು. ನಾವ್ ಯಾರಿಗೆ ತಿಳಿಸ್ಬೇಕ್ರಿ? ದಿನ ಅವ್ರು ಪ್ಯಾಸೆಂಜರ್ ಹತ್ತದ ಹತ್ತದ ಹೇಳೋದು ಅವ್ರು. ಅವ್ರಿಗೆ ಕಸ್ಟಮರ್ ಪ್ರೆಗ್ನೆಂಟ್ ಇದ್ದಾರೆ ನಾವು ಕರ್ಕೊಂಡು ಹೋಗ್ತೀವಿ ಸರ್. ಅವ್ರದ್ದು ನೋಡ್ಬಾರ್ದು. ಆರ್ಸಿದಂಗ ಒಬ್ಬೊಬ್ರು ಹಾರ್ಟ್ ಪೇಷಂಟ್ ಇರ್ತಾರ, ಒಬ್ರು ಮುದುಕರು ಇರ್ತಾರ, ಅವ್ರು ತಿಪ್ಪಲ ಹೇಳ್ಬಾರ್ದು ಸರ್. ನಾವು ಕರ್ಕೊಂಡು ಹೋಗ್ತೀವಿ ಮೆಲ್ಗ ಹೋಗಂತಾರೆ ಸರ್. ನಮ್ಗೆ ನಾವು ಮೆಲ್ಗ ನಮ್ಮ ಸುಲೋನಿಂದ ನಾವು ಕರ್ಕೊಂಡು ಹೋದ್ರು ಒಂದೊಂದು ಟೈಮ್ ಸರ್ ಆ ತೆಗ್ನಲ್ಲಿ ಏರುಪೇರ ಏರುಪೇರ ಆಗ್ಬಿಟ್ಟಿದೆ ಸರ್. ಅದು ಅವ್ರಿನ್ ಅವ್ರಿಗೂ ಪ್ರಾಬ್ಲಮ್ ಸರ್, ನಮಗೂ ಪ್ರಾಬ್ಲಮ್ ಆಗುತ್ತೆ.
ನಿಮ್ದು ಯಾವ ಊರು? ಇದೇ ಊರನ್ನ?
ಹಾ, ಗಂಗಾವತಿ ಸರ್ ನಮ್ದು, ಗಂಗಾವತಿ ಮಹಬೂಬ್ ನಗರ್.
ಆಂಬ್ಯುಲೆನ್ಸ್ ಇಲ್ಲಿಂದ ಓಡಾಡ್ತಾವ
ಸರ್ ನಮಸ್ಕಾರ.
ಸರ್. ಇದು
ಈ ಒಂದು ಅಭಿವೃದ್ಧಿ, ಗಂಗಾವತಿ ಅಭಿವೃದ್ಧಿ ಬಗ್ಗೆ ಅಂದ್ರೆ ರಸ್ತೆ ಬಗ್ಗೆ ಏನ್ ಹೇಳ್ತಾರೆ?
ಸರ್, ರಸ್ತೆ ಅಂತೂ ಪೂರ ಹದಗೆಟ್ಟು ಹೋಗಿದೆ, ರಸ್ತೆ ಏನಿಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಇದು ವರ್ಕಿಂಗ್ ಏರಿಯಾ ಇದು. ಹೌದು ಸರ್, ಅದು ವರ್ಕಿಂಗ್ ಏರಿಯಾದಲ್ಲಿ ಎಲ್ಲ ಗಾಡಿಗಳು ರಿಪೇರಿಗೆ ಬರೋ ರೋಡ್ ಇದು. ಒಂದೇನಪ್ಪ ಕಾರಣ, ಇದರಲ್ಲಿ ಈ ರೋಡ್ನಲ್ಲಿ ಇರೋದೇ ಆಂಬ್ಯುಲೆನ್ಸ್ ಹೋಗತ್ತಿರೋ ದಾರಿ ಇದು. ಬೇರೆ ರೂಟ್ ಅವ್ರು ಕೊಡಲ್ಲ.
ಸರ, ಬೈಪಾಸ್ನ ಕೊಡಲ್ಲ, ಇದೇ ರೂಟ್ನಾಗ ಕೊಡ್ತಾವ. ಪೇಷಂಟ್ಗಳು ಹಾಕೊಂಡ್ ಹೋದ್ರೆ ಗಾಡಿಗಳು ಅಡ್ಡ ಬರ್ತಾವೆ, ತಗ್ಗಿರ್ತಾವ, ಅಂಗಡಿಗಳು ಒಕ್ಕ ಮಾಡೋ ಗಾಡಿಗಳು ಆ ಥರ ಬರ್ತಾವ ಸರ್ ಈ ಲೈನಲ್ಲಿ. ಬಟ್ ರೋಡ್ ಅಂತ ಹದಗೆಟ್ಟು ಹೋಗ್ಬಿಟ್ಟಿದೆ. ಆಗಿರೋದು ಎರಡ್ ಸಾವಿರದ ಎಂಟು ಹತ್ತು ಹನ್ನೆರಡರಾಗ ಆಗಿರೋದು. ಅವಾಗ್ಲಿಂದ ಒಂದು ಗಟಾರ ಆಗಿಲ್ಲ, ಒಂದು ರೋಡ್ ಆಗಿಲ್ಲ. ಬರೋರು ಯಾರು ಹೋಗೋರು ಯಾರು ಗೊತ್ತಿಲ್ಲ. ಲೋಕಲ್ ಜನಗಳಿಗಂದ
ಅಂದ್ರೆ ನೀವ್ ಹೇಳೋದು ಇದು ಮುಖ್ಯ ರಸ್ತೆ ಇರುತ್ತೆ, ಈ ಮುಖ್ಯ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಮತ್ತು ಆಟೋದವರು ಸಾರ್ವಜನಿಕರು ಇಲ್ಲೇ ಜಾಸ್ತಿ ಓಡಾಡ್ತಾರೆ.
ಇದು ಮುಖ್ಯ ರಸ್ತೆ ಸರ್ ಇದು. ಆಟೋದವರು ಸಾರ್ವಜನಿಕ ಇಲ್ಲಿ ಓಡಾಡೋ ಜಾಸ್ತಿ, ಗುಡಿ ಗುಂಡಾರ್ಗಳು ಇಲ್ಲೇ ಇರ್ತಾವ, ಮಸೂಗಳು ಇದೇ ರೋಡ್ ಒಳದು. ಇದು ಮೇನ್ ರೋಡ್ ಒಳಗೆ ಹೋಗೋದು, ಸಿಟಿಯಲ್ಲಿ ಹೋಗೋ ರೋಡ್ ಇದು. ಇದೇ ಸರಿಗಿಲ್ಲ ಅಂದ್ಮೇಲೆ ಅವು ಹೊರಗಡೆ ಮಾಡಿ ಏನ್ ಮಾಡ್ತೀವಿ ಪ್ರಯೋಜನ? ಸಣ್ಣ ಮಕ್ಕಳು ಸಾಲಿ ಹೋಗೋ ಸಾರಿ ಇಲ್ಲೇ ಜೆ ಎಸ್ ಎಸ್ ಇದೆ, ವಿದ್ಯಾನಿಕೇತನ ಸಾಲಿಗಳು ಇದೆ, ಎಲ್ಲ ಹೋಗೋ ದಾರಿಗಳು ಜನಸಾಮಾನ್ಯರು ಬಹಳ ತೊಂದರೆ ಈ ರೋಡ್. ಹೌದಾ ಸರ್? ಆದಷ್ಟು ಬೇಗ ರೆಡಿ ಆದ್ರೆ ಮಾಡಂತ ಹೇಳಿರೋ ಅವ್ರಿಗೆ ನಿಮ್ಮ ಮುಖಾಂತರ ಹೇಳಾಕತ್ತೀವಿ ನಾವು. ಏನ್ ಸರ್? ನನ್ನ ಹೆಸರು ಉಮರ್ ಬಾಷಾ ಅಂತೇಳಿ, ಆಟೋ ಕನ್ಸಲ್ಟಿಂಗ್ ಗಂಗಾವತಿ. ಏನ್ ಸರ್, ಈ ಲೈನಲ್ಲಿ ಇರೋರು ನಾವು. ಆದಷ್ಟು ಬೇಗ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳುವಾಗ ಯಾರು ಮಾಡಿಲ್ಲ ಸರ.
ಇನ್ ಮುಂದಾದ್ರೂ ಅಭಿವೃದ್ಧಿ ಆಗ್ಲಿ ಅಂತ.
ಇನ್ನು ಮುಂದೆ ಅಭಿವೃದ್ಧಿ ಆದ್ರೆ ಚಲೋ, ಆಗಿಲ್ಲ ಅಂದ್ರೆ ಮತ್ತೆ ಮುಂದಿದ್ದೇ ಇದೆ. ಎಂತ ರಾಜಕೀಯ ಬಂದ್ರೆ ಕೂಡ ಗಂಗಾವತಿ ಬಿಟ್ಕೊಡೋರು ಯಾರಿಲ್ಲ. ಇವತ್ತು ಕೊಟ್ಟು ನಾವು ಎತ್ತೋಗಿತೀವಿ, ಯಾರನ್ನಾಗಿಲ್ಲ. ಅದು ಜನಸಾಮಾನ್ಯರ ಆಗಿಲ್ಲ ಅಂತ ಹೇಳಿದ್ರೆ ತಗೊಂಡ್ ಏನ್ ಮಾಡ್ತೀರಿ?
ನೋಡಿ ವೀಕ್ಷಕರೇ, ಆ ಜನಸಾಮಾನ್ಯರಿಗೆ ಯಾವುದೇ ರೀತಿ ರೆಸ್ಪಾನ್ಸ್ ಬರದೇ ಹೋದ್ರೆ ನಾವು ಮುಂದಿನ ದಿನಗಳಲ್ಲಿ ಯಾರೇ ಆಗ್ಲಿ ಆ ಆಯ್ಕೆ ಒಳ್ಳೆಯವರಿಗೆ ಮಾಡ್ತೀವಿ ಅಂತ ಅನ್ನೋದು ಮಾತು ಮಾತನ್ನು ಗ್ರಾಹಕರು ಹೇಳ್ತಾ ಇದ್ದಾರೆ. ಆ ಮತ್ತೇನ್ ಹೇಳೋದು?
ಮತ್ತೇನಿಲ್ಲ ಸರ್, ಅಭಿವೃದ್ಧಿ ಅಂದ್ರೆ ಏನ್ ಬೇಕು ಸರ್? ಹೊಟ್ಟೆ ಊಟ ಕೊಡೋದು ಬೇಕಾಗಿಲ್ಲ, ದುಡ್ಕೊಂತನರೆಲ್ಲ ಇದಾರೆ ಇಲ್ಲಿ. ಇದು ಯಾವುದು ಯಾವ್ದು ಸ್ಲಮ್ ಏರಿಯಾ ಅಲ್ಲ ಸರ್ ಗಂಗಾವತಿ, ಇದು ಭತ್ತದ ನಾಡು. ಎಲ್ಲಾರು ಬದುಕನ ದಾರಿ ಗುರುತು, ಯಾರ ರಾಜಕೀಯ ಬಂದು ಬದುಕ ಅವಶ್ಯಕತೆ ಇಲ್ಲ ಇಲ್ಲಿ. ಬಟ್ ನೀವು ಗೆದ್ದಿದ ಕಾರಣಕ್ಕೆ ರೋಡ್ಗಳು ಸರಿ ಇಲ್ಲ ಏನಿಲ್ಲ ಅಂದ್ರೆ ಪ್ರಯೋಜನ ಗೆದ್ದು ನೀವು ಹೋಗಿ ಅಲ್ಲಿ ಕುಂತು ಇಲ್ಲಿ ಕುಂತು ಮಾಡೋದೇನಾಯ್ತು? ಒಂದ್ ದಿವಸ ಕಣ್ಣು ನೋಡಲ್ಲ, ಯಾವ್ದು ಪ್ರೋಗ್ರಾಮದಲ್ಲಿ ಯಾವ್ದಲ್ಲಿ ಬಂದು ನಿಂತು ಸ್ಟೇಜ್ ಪ್ರೋಗ್ರಾಮ್ ಮಾಡಿಲ್ಲ, ಈ ತರ ಮಾಡಿ ಆ ತರ ಮಾಡಿ ಹಂಗಾದ್ರೆ ಡೆವಲಪ್ಮೆಂಟ್ ಮಾಡಿ ಅನ್ನೋದು ಏನಿಲ್ಲ.
ಇದ್ರ ಬಗ್ಗೆ ಇನ್ನೋರ್ವ ಇದೇ ರಸ್ತೆಯಲ್ಲಿ ಮೆಕ್ಯಾನಿಕ್ ಆಗಿರುವಂತ ಕಾಶಿಮ್ ಅಲಿ ಅವ್ರನ್ನ ನಮ್ಗೆ ಕೇಳೋಣ, ಏನ್ ಹೇಳ್ತಾರಂತ ಹೇಳಿ. ನಾವೇನ್ ಹೇಳ್ತೀರ ಸರ್ ಈ ರಸ್ತೆ
ಏನ್ ಹೇಳೋದಲ್ರಪ್ಪ, ರಸ್ತೆ ಹದ್ಗಡೆ ನೋಡಕ್ ಕುಂತೀರಿ ಸಾಹೇಬ್ರೆ, ಹೌದಲ್ಲ? ತಮಗೆ ಗೊತ್ತೈತಿ, ಪ್ರಶ್ನವರೇ ಗೊತ್ತೈತಿ. ತಾವೇ ದಯಮಾಡಿ ಮಾಡ್ಬಿಟ್ರೆ ಒಳ್ಳೇದಾಗತ್ತ.
ನಾವೇ ಮಾಡಿಸ್ಬೇಕಂತಂದ್ರೆ ನಮ್ ಕೈಲಿಂದ ಮಾಡಿಸ್ಬೇಕು.
ನಮ್ ಕಡೆಯಿಂದ ಆಗತ್ತ. ಪ್ರಶ್ನವ್ರ ಅದಾರಲ್ಲ,
ಈಗ ಆಯ್ಕೆ ಆಯ್ಕೆ ಮತದಾರರಂತದ್ದು
ಅದಾರಲ್ಲ, ಏನಾದ್ರು ಮಾಡ್ಕೊಲ್ಲು. ನಮ್ದು ಹಂಗೈತಿ ಪವರ್ ಇಲ್ಲ, ನಮ್ದು ಏನ್ ಹೇಳ್ಕಂದಂಗ ನಡೆಯಲ್ಲ. ಹೇಳ್ದಿ ಗಾಳಿಗೆ ಆದಂಗ ಆತದ. ತಾವು ಒತ್ತಡ ಹಾಕಿದ್ರೆ ಏನಾರ ಮುಂದೆ ಕೆಲ್ಸಗಳು ಆಗ್ತಾವ.
ಒತ್ತಡ ಹಾಕಿದ್ರೆ ಸರ್ ಬರೋದು.
ಮೀಡಿಯಾದ ಒತ್ತಡ ಹಾಕಿದ್ರೆ ಏನಾರ ಕೆಲ್ಸ ಆಗ್ತಾರೆ ಸಾಹೇಬ್ರೆ. ಏನಪ್ಪ ತಮ್ಮಿಂದ ಎಲ್ಲ ನಡೆಯೋದಲ್ಲಪ್ಪ.
ಈಗ ನಮ್ಮಿಂದ ಅಂತ ಅನ್ನೋದು ತಾವು ಮತದಾನ ಮಾಡಿದೀರಾ, ಹಕ್ಕಿರುತ್ತೆ ತಮಗೆ.
ಅದೇ ಹೇಳಿಲ್ರಿ, ಮತದಾನ ಮತದಾನ ಮಾಡಿವಿ, ಇಲ್ಲ ಅಂತಿಲ್ಲ. ಒಳ್ಳೆ ವ್ಯಕ್ತಿ ಮಾಡಿತೈತಿ.
ಮತದಾನ ಮಾಡಿದ್ದು ಸರ್. ಒಂದ್ ನಿಮಿಷ,
ಅವ್ರು ಐತಲ್ಲ, ನಮ್ ಬಗ್ಗೆ ಏನಿದ್ರು ರೋಡ್ ಬಗ್ಗೆ ಕಾಳಜಿ ಇಲ್ಲ, ಇದ್ರ ಬಗ್ಗೆ ಕಾಳಜಿ ಇಲ್ಲ, ಎಲ್ಲಿರ್ತಾರ ಏನಂತ ಗೊತ್ತಿಲ್ಲ. ಕನಿಷ್ಠ ಎಲ್ಲನ ಇರ್ಲಿ, ಕೆಲ್ಸನ ಕಾರ್ಯ ಮಾಡಿಸ್ಬೇಕಲ್ಲ, ಹೌದಲ್ಲ?
ಅಂದ್ರೆ ಬಹಳ ಕಷ್ಟ ಆಗಿದೆ ನಿಮ್ಗೆ, ಕಷ್ಟ ಆಗ್ತಾ ಬಂತು.
ಬಹಳ ಕಷ್ಟ, ಬಹಳ ಕಷ್ಟ ಕಷ್ಟ. ಮೂರ್ ವರ್ಷದ ಈಗ ಬಂತು, ಇನ್ನೆರಡು ವರ್ಷ ಮುಗಿದ್ ಬಿಡುತ್ತ. ಮಾಡಿದ್ರೆ ಸ್ವಲ್ಪ ಚೆನ್ನಾಗ್ ಆಗತ್ತ. ಅಲ್ಲಿ ಬೈಪಾಸ್ ಹಂಗ್ ಮಾಡಾರ, ಅರ್ಧ ಮರ್ಧ ಮಾಡ್ಯಾರ ಅದು ಕೂಡ. ನೋಡ್ರಿ ಏನ್ ಮಾಡ ನೋಡ್ರಿ, ನೀವು ನೋಡಕ್ ಕುಂತಿಲ್ಲ ಕಣ್ಣಿಂದ ತಗ್ಗಂಗ್ ಕೊಂಡಿಗಳು ಹಂಗಂದ್ರ ನಾವೇ ಗ್ಯಾರೇಜ್ ಮುಚ್ಚಬೇಕು, ಮತ್ತೆ ಯಾರು ಮುಚ್ಚೋದಲ್ಲ. ಇದೇ ಗ್ಯಾರೇಜ್ ಅದಲ್ಲ, ಇಲ್ಲಿ ಐತಲ್ಲ, ಇವ್ ಈ ಹುಡ್ರೆಲ್ಲ ಇಲ್ಲಿ ನೋಡ್ರಿ, ಇವರೇ ಮುಚ್ತಾರ.
ಅಲ್ಲಿ ಇಲ್ಲಿ ಕಸ ತಗೊಂಬಂದು ಮುಚ್ತಿದ್ ಏನ್ ಮಾಡ ಏನಾರ ಹಂಗಂದ್ರೆ ಮೂಲಿನ ಗಾಡಿ ಬಳ್ಳಾಡತ್ತದಲ್ಲ, ಅದ್ರ ಪೇಷಂಟ್ಗಳು ಇರ್ತಾರ, ಹೆಂಗ್ ಬರ್ತಾರ ಹೆಂಗ್ ಹೇಳಕ್ ಬರದಲ್ಲ, ತಗ್ನ ಹಿಂಗ ಹಂಗ ಆಗ್ತಾವಲ್ಲ ಅದ್ರ ಸಲುವಾಗಿ.
ಸ್ವಲ್ಪ ಮುಂದೆ
ಬಾತ್ ಕರ್ ಬಾತ್ ಕರ್ ಕ್ಯಾಬಿನ್ ಬಾತ್ ಕರ್ ತು.
ಹೇಳಿ ಬರ್ರಿ, ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಹಾ ಹೇಳಿ.
ಮಳೆ ಮಳೆ ಬಂದಾಗ ನೀರ್ ತುಂಬಿ ತೆಗ್ನಾಗ ಇಬ್ಬರು ಯಜಮಾನರು ಬಿದ್ದು ಪಾಪ ಕಾಲು ಮುರ್ಕೊಂಡ್ ಹೋದ್ರು. ಇಲ್ಲಿ ಯಾರು ನೋಡೋರಿಲ್ಲ, ಮಾಡೋರಿಲ್ಲ. ಏನ್ ರೋಡ್ ಅಂದ್ರೆ ತೆಗ್ ತೆಗ್ದಿದೆ, ಯಾರು ಮಾಡ್ತಾ ಇಲ್ಲ ಕೆಲಸ. ಇಲ್ಲಿ ಗೆದ್ರು ಕುಂದ್ಬಿಟ್ರಿ, ಇಲ್ಲಿ ಯಾರು ಅಭಿವೃದ್ಧಿ ಮಾಡೋರು?
ಅಂದ್ರೆ ಬಹಳಷ್ಟು ಜನ ಇಲ್ಲಿ ಬಿದ್ದೂನು ಹೋಗಿದಾರ.
ಬಹಳ ಯಜಮಾನ್ರು ಬಹಳ ಯಜಮಾನ್ರು ನಾ ಎಂಟತ್ತು ಜನ ಬಿದ್ದು ಕಾಲು ಮುರ್ಕೊಂಡ್ ಹೋಗ್ಯಾರ. ಏನ್ ಮಾಡುದ್, ನಾವೇ ಎತ್ತಿ ಎತ್ತಿ ರಿಕ್ಷಾದಾಗ ಹಾಕಿ ನಮ್ ಗ್ಯಾರೇಜ್ ಫೀಲ್ಡ್ ಅವರು ಮಣ್ಣು ಹಾಕ್ತಾರ ತೆಗ್ನಾಗ ಅಲ್ಲಿ ಅಲ್ಲಿ. ಯಾರು ನೋಡ್ತಾ ಇಲ್ಲ.
ಅಂದ್ರೆ ನಗರಸಭೆಯವರು ಕೂಡ ಏನು ತಲೆಗೆ ಹಚ್ಕೊಳ್ತಾರೆ?
ಏನು ತಲೆಗೆ ಹಚ್ಕೊಂತ ಇಲ್ಲ. ಬರ್ತಾರ, ನೋಡ್ತಾರ, ಹೋಗ್ಬಿಡ್ತಾರ ಅಷ್ಟೇ. ಒನ್ ಟೈಮ್ ಬಂದು ಇಲ್ಲಿ ರಿಬ್ಬಿನ್ ಕಟ್ ಮಾಡಿ ಹೋದ್ರು, ಮತ್ತೆ ಬಂದಿಲ್ಲ ಒಳ್ಳೆ ಅಷ್ಟೇ ಅವ್ರದ್ದು.
ಎಷ್ಟು ವರ್ಷ ಆಯ್ತು ರಿಪೇರಿ?
ಏ ಒಂದು ಆರು ತಿಂಗಳಾಯ್ತು, ನಾಲ್ಕೈದು ತಿಂಗಳಾಯ್ತು ನೋಡ್ರಿ ಬಂದೋಗಿ. ಬಂದ್ ಆಮೇಲೆ ಮತ್ತೆ ಒಳ್ಳೆ ಕೂಡ ನೋಡಿಲ್ಲ. ಈ ತೆಗ್ಗಿಗೆ ಏನು ಮಾಡ್ತಾ ಇಲ್ಲ.
ನಗರಸಭೆಯವರಿಗೆ ಏನ್ ಹೇಳ್ಬೇಕು, ಹೇಳಲು ಬಯಸ್ತಾರೆ?
ಏನಿಲ್ಲ, ಬಂದದಲ್ಲಿ ಬಿದ್ದು ಎಲ್ಲ ವರ್ಕ್ ಮಾಡಿದ್ರೆ ಬೇಸ್ ಇರ್ತಾ. ಇಲ್ಲಿ ಯಾರು ಜೀವ ಹೋಗ್ತಾವ ಇಲ್ಲಿ ಬಿದ್ದು ಕಾಲ್ ಮುರ್ಕೊಂಡು ವಯಸ್ಸಾದವರು, ಹೆಣ್ಮಕ್ಳು ಬಹಳ ಮಂದಿ ಬಿದ್ದಾರ ಸರ್ ಇಲ್ಲಿ.
ನಿಮ್ಮ ಹೆಸರು?
ಗೌಸ್ ಪಾಷಾ ಅಂತೇಳಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.